ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ಬಂದಿರುವುದು ಚಿಕ್ಕೋಡಿ ತಾಲೂಕು
ಕಂಟ್ರೋಲ್ ಆಗಲಿಲ್ಲ ಅನ್ನೋದು ಕೈ ಬಿಟ್ರೆ ಮಷಿನ್ ಬಂದ್ ಬೀಳ್ತೈತಿ, ಜಾಗದ ಮ್ಯಾಗ ಸ್ಟಾಪ್ ಆಗ್ತೈತಿ ರೀ.
ಹಾಂ, ಕೈ ಬಿಟ್ಟಿದ್ರೆ ಜಾಗೆ ಮ್ಯಾಗ ಸ್ಟಾಪ್ ಆಗಿತ್ತು ರೀ.
ಅದ್ರಾಗ ಫಾರ್ವರ್ಡ್ ನಾಲ್ಕು ಗೇರ್ ಅದಾವೆ ರೀ.
ಫಾರ್ವರ್ಡ್ ನಾಲ್ಕು ಗೇರ್ ಐತ್ರಿ.
ಹಾಂ ರೀ, ಮತ್ತು ರಿವರ್ಸ್ ಮೂರು ಗೇರು. ಇಲ್ಲಾಂದ್ರೆ ಮೂವತ್ತು ಸ್ಪೀಡ್ ಮ್ಯಾಗ ಹೋಗ್ತಿದ್ರಿ. ಹ್ಞೂ ರೀ, ಮೂವತ್ತು ಸ್ಪೀಡ್ ಮ್ಯಾಗ ಹೋಗ್ತೈತಿ,
ಬಂಧುಗಳೇ, ಇಂದು ನಾವು ಬಂದಿರುವುದು ಚಿಕ್ಕೋಡಿ ತಾಲೂಕಿನ ವಾಳವಿ ಎಂಬ ಸುಂದರ ಹಳ್ಳಿಗೆ.
ಏನ್ ಟೆನ್ಷನ್ ಇಲ್ಲ. ಹಾಂ,
ಇಲ್ಲಿನ ಒಂದು ದೃಷ್ಟಿಕೋನ ಹೊಂದಿರುವ ರೈತರು ನಮ್ಮಿಂದ ಹೊಸ ಬಕ್ಸ್ ಯಂತ್ರವನ್ನು ಖರೀದಿಸಿದ್ದಾರೆ. ವಿಶೇಷವೆಂದರೆ ಅವರ ಬಳಿ ಇದಕ್ಕೂ ಮೊದಲು ಕಿರ್ಲೋಸ್ಕರ್ ಯಂತ್ರ ಇದ್ದರೂ ಈ ಬಾರಿ ಅವರು ಹೆಚ್ಚು ಬೆಲೆಯ ಬಕ್ಸ್ ಯಂತ್ರವನ್ನು ಆಯ್ಕೆ ಮಾಡಿದ್ದಾರೆ. ಯಾಕೆ ಈ ಆಯ್ಕೆ? ಬಕ್ಸ್ ಮಾತ್ರವೇ ಒಂದು ಮಾತ್ರ ಯಂತ್ರವಾಗಿದ್ದು ಇದು ಮೂರು ಅಡಿ ಮತ್ತು ನಾಲ್ಕು ಅಡಿ ಸಾಲುಗಳಲ್ಲಿ ಸುಲಭವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಲ್ಲಿ ಇರುವ ಹೆಚ್ಚಿನ ರೋಟಮ್ ತಿರುಗುವ ವೇಗದಿಂದ ಜಮೀನಿನ ಉಳಿಗೆ ಮತ್ತು ಒಳ್ಳೆಯ ನಿಖರವಾದ ಹದಗೊಳಿಸುವ ಕೆಲಸ ಸಂಭವಿಸುತ್ತದೆ. ಈ ವಿಡಿಯೋದಲ್ಲಿ ನೀವು ನೇರವಾಗಿ ನೋಡಲಿದ್ದೀರಿ ಈ ಯಂತ್ರ ಹಾವು ಹೋದಂತೆ ಭೂಮಿಯಲ್ಲಿ ಹೇಗೆ ಕೆಲಸ ಮಾಡುತ್ತದೆ, ಇದರ ವೇಗ, ಶಕ್ತಿ ಮತ್ತು ಪರಿಣಾಮಕಾರಿತ್ವ. ಮತ್ತು ಮುಖ್ಯವಾಗಿ ನಾವು ಕೇಳೋಣ ನಮ್ಮ ರೈತ ಬಂಧುಗಳ ನಿಜವಾದ ಅನುಭವ, ಅವರು ಈ ಯಂತ್ರವನ್ನು ಏಕೆ ಆರಿಸಿಕೊಂಡರು ಮತ್ತು ಇದರಿಂದ ಅವರಿಗೆ ಏನು ಲಾಭವಾಗಿದೆ.
ನಮಸ್ಕಾರ ಸರ್, ನಿಮ್ಮದು ಸ್ವಲ್ಪ ಪರಿಚಯ.
ನಮಸ್ಕಾರ. ನಮ್ದು ರೀ ಜೈಪಾಲ್ ಪರಿಸ ಹೊಟ್ಟೆ ವಾಳ್ಕೆ ಐತೆ ರೀ, ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ಹ್ಞೂ, ವಾಳ್ಕಿ ರೀ.
ಊರ ಬಾಳ್ಕಿರಿ.
ಹ್ಞೂ,
ಅಂದ್ರೆ ಬಿ ಸಿ ಎಸ್ ಮಷಿನ್ ತಗೊಂಡ ಎಷ್ಟು ದಿವಸ ಐತಿ?
ತೊಗೊಂಡು ಹದಿನೈದು ದಿವಸ ಆಯ್ತಿರಲ್ಲ.
ಹದಿನೈದು ದಿವಸ ಐತ್ರಿ.
ಹ್ಞೂ ರೀ.
ಮತ್ತು ಇಂದ ನೀವು ಎಲ್ಲಿ ಸಿಗ ಎಲ್ಲಿ ನೀವು ಡೆಮೋ ನೋಡ್ತಿದ್ರಿ ಇದು ಮಷಿನ್?
ನಾವು ಯೂಟ್ಯೂಬ್ದಾಗ ನೋಡ್ತಿದ್ವಿ ರೀ, ಕಾಗವಾಡ ಯೂಟ್ ಇದು ಯೂಟ್ಯೂಬ್ದಾಗ ಕಾಗವಾಡ ಬರ್ತೈತೆ ರೀ, ಮೊಬೈಲ್ ಮ್ಯಾಗ ನೋಡ್ತಿದ್ವಿ ರೀ.
ಹಾಂ ಹಾಂ, ಯೂಟ್ಯೂಬ್ ಮ್ಯಾಗ ನೋಡ್ತಿದ್ರಿ.
ಹಾಂ ರೀ.
ಯೂಟ್ಯೂಬ್ ಮ್ಯಾಗ ನೋಡೋಕೆ ನೀವು ಹೆಂಗೆ ವಿಶ್ವಾಸ ಹೆಂಗೆ ಐತ್ರಿ? ಅಂದ್ರೆ ನೀವು
ನಾವು ನಂಬರ್ ತೊಗೊಂಡು ಫೋನ್ ಹಚ್ಚಿ ಎಲ್ಲ ಕೇಳ್ಕೊಂಡ ಮಾಡ್ತೀವಿ ಮಾಡಿದ್ವಿ.
ಪೈಲ ಫೋನ್ ಹಚ್ಚೈತ್ರಿ.
ಹಾಂ, ಫೋನ್ ಹಚ್ಚಿ ಕೇಳ್ಕೊಂಡೇವು.
ಹಾಂ ಹಾಂ, ಮತ್ತು ಇದ್ರ ಹದಿನೈ ಹದಿನೈದು ದಿವಸ ಐತ್ರಿ ತಗೊಂಡು.
ಹ್ಞೂ, ಹಾಂ ರೀ, ಹದಿನೈದು ದಿವಸ ಆಯ್ತು ರೀ.
ಹ್ಞೂ,
ಒಂದು ಹದಿನೈದು ಲೀಟರ್ ಡೀಸೆಲ್ ಸುಡ್ತಕ ಓಡ್ಸ್ಯಾಡ ಅಂದ್ರೆ ರೀ, ಓಡ್ಸ್ಯಾಡಿದ್ರು.
ಹಾಂ ಹಾಂ, ಮತ್ತು ಹಿಂಗೆ ಪೈಲಾಂದ್ರೆ ನೀವು ಕಿರ್ಲೋಸ್ಕರ್ ಮಷಿನ್ ತಗೋತಿದ್ರಿ.
ಹ್ಞೂ ರೀ.
ಕಿರ್ಲೋಸ್ಕರ್ ಮಷಿನ್ ತಗೊಂಡ ಎಷ್ಟು ವರ್ಷ ಐತ್ರಿ?
ಕಿರ್ಲೋಸ್ಕರ್ ಮಷಿನ್ ತೊಗೊಂಡು ಮೂರು ವರ್ಷ ಆಯ್ತು ರೀ.
ಮೂರು ವರ್ಷ ಐತ್ರಿ.
ಹಾಂ,
ಮತ್ತು ಕಿರ್ಲೋಸ್ಕರ್ ಐತ್ರಿ, ಇದಕ್ಕಾರ ನೀವು ಏನು ಬಿ ಸಿ ಎಸ್ ಹೆಂಗೆ ಚಾಯ್ಸ್ ಮಾಡ್ತಿದ್ರಿ?
ನಮ್ಗೆ ಅದ್ರಲ್ಲೇ ದಂಧೆ ಕಂಟ್ರೋಲ್ ಆಗವತ್ತು ರೀ.
ಕಂಟ್ರೋಲ್ ಆಗೋದ್ರಿ.
ಹಾಂ, ಅದಕ್ಕಾಗಿ ಮತ್ತೆ ಇದನ್ನು ತೊಗೊಂಡು.
ಇದ್ರ ಬಿ ಸಿ ಎಸ್ ಪವರ್ಫುಲ್ ಜಾಸ್ತಿ ಐತ್ರಿ,
ಹಾಂ, ಪವರ್ ಹೆಚ್ಚು ಐತೆ ತೊಗೊಂಡು.
ಇದಕ್ಕೆ ಅಂತ ಹೋಗ್ತದೆ.
ಹ್ಞೂ,
ಕಿರ್ಲೋಸ್ಕರ್ ಪೇಕ್ಷೆ ಹೆಂಗೈತ್ರಿ ಬಿ ಸಿ ಎಸ್ ಮಷಿನ್?
ಐತ್ರಿ, ಚಲೋ ಐತ್ರಿ ಇದು. ಅದ್ರ ತಾಕತ್ತು ಕಡಿಮೆ ಐತ್ರಿ ಅನ್ನ ಮತ್ತು.
ಕಿರ್ಲೋಸ್ಕರ್ದ ತಾಕತ್ ಕಮ್ಮಿ ಐತ್ರಿ.
ಹಾಂ, ಕಡಿಮೆ.
ಕಿರ್ಲೋಸ್ಕರ್ದ ಎಷ್ಟು ಎಚ್ ಪಿ ಇಂಜಿನ್ ಐತ್ರಿ?
ಎಂಟು ಎಚ್ ಪಿ ಐತ್ರಿ.
ಎಂಟು ಎಚ್ ಪಿ. ಬಿ ಸಿ ಎಸ್ದ ಹನ್ನೊಂದು ಎಚ್ ಪಿ.
ಹ್ಞೂ, ಹನ್ನೊಂದು ಎಚ್ ಪಿ ಐತ್ರಿ. ಹ್ಞೂ, ಹಾಂ, ಇದ್ರಾಗ ಐತಿ.
ಇದಕ್ಕಾರಣ ಬಿ ಸಿ ಎಸ್ ಚಾಯ್ಸ್.
ಸ್ವಲ್ಪ ಡ್ರೈವಿಂಗ್ ಮ್ಯಾಗ ಹೆಂಗೈತ್ರಿ? ವೈಬ್ರೇಷನ್ ಕಮ್ಮಿ ಐತ್ರಿ, ಜಾಸ್ತಿ ವೈಬ್ರೇಷನ್ ಇಲ್ಲ, ತ್ರಾಸ ಏನಿಲ್ಲ.
ಇಲ್ಲ, ಹಬ್ರಿಷನ್ ಅದ ಏನಿಲ್ಲ ರೀ, ಒಟ್ಟು ತ್ರಾಸ ಏನಿಲ್ಲ ರೀ, ಏನಿಲ್ಲ ರೀ. ನಾವು ಅಂದ್ರೆ ಹೆಂಗೆ ರೀ, ಅದನ್ನು ನಡ್ಸಿದ್ರಲ್ಲ ಮೊದಲು, ಅದ್ರಾಗ ನಮ್ಗೆ ಇದಕ್ಕೆ ತ್ರಾಸ ಏನಾಗಲಿಲ್ಲ ರೀ.
ಹಾಂ. ಹ್ಞೂ.
ಹ್ಞೂ.
ಕಿರ್ಲೋಸ್ಕರ್ ರೇಟ್ ಕಮ್ಮಿ ಐತ್ರಿ ನಾ, ಎಷ್ಟು ಐತ್ರಿ ರೇಟ್?
ರೇಟ್ ಏಕ ಒಂದು ಅರವತ್ತೈದು ಐತ್ರಿ.
ಒಂದು ಅರವತ್ತೈತ್ರಿ.
ಹ್ಞೂ.
ಇದೇ ಕಾರಣ ನೀವು B C S heavy amount choice ಮಾಡ್ತಿದ್ರಿ ಹೆಂಗೆ ಹೆಂಗೆ?
ನಮ್ಗೆ ಅದ್ರ ಕೆಲಸ ಓಕೆ ಅನ್ಸತ್ರಲ್ಲ.
ಕೆ ಬಿ ಸಿ ಎಸ್ ಕೆಲಸ ಓಕೆ ಐತಿ.
ಹಾಂ ಹಾಂ, ಅದಕ್ಕಾಗಿ ನಾವು ತೊಗೊಂಡು
ಹ್ಞೂ, ಇದೇ ಕಾರಣ ಬಿ ಸಿ ಎಸ್ ಚಾಯ್ಸ್ ಮಾಡಿ. ಬಿ ಸಿ ಎಸ್ ಎಷ್ಟು ಕೊಡ್ತಿದ್ರಿ ರೊಕ್ಕ?
ಬಿ ಸಿ ಎಸ್ ರೀ ಒಂದು ಅರವತ್ತೈದು ಕೊಟ್ಟಿದ್ದೇವೆ ರೀ, ಎರಡು ಐವತ್ತು ಅರವತ್ತೈದು ರೀ, ಎರಡು ಲಕ್ಷದ ಅರವತ್ತೈದು ರೀ.
ಎರಡು ಲಕ್ಷ ಅರವತ್ತೈದು. ಹ್ಞೂ.
ಹ್ಞೂ.
ಯಾ ಎಲ್ಲಿಂದ ತಗೋದಿತ್ರಿ?
ಕಾಗವಾಡದಿಂದ ತೊಗೊಂಡೇವೆ ರೀ.
ಕಾಗವಾಡ ಲೋಕ ಎಂಟರ್ಪ್ರೈಸಸ್.
ಹಾಂ ರೀ ಹಾಂ ರೀ.
ಸರ್ದ ಇದು ಫ್ಯಾಸಿಲಿಟಿ ಏನೇನು ಐತಿ ಸ್ವಲ್ಪ ಹೇಳ್ರಿ. ಇದ್ರ ಸೇಫ್ಟಿ ಸೇಫ್ಟಿ ಫ್ಯೂಚರ್ ಮ್ಯಾಗ ಏನೈತ್ರಿ ಇದು?
ಇದು ಸೇಫ್ಟಿ ಐತ್ರಿ.
ಹಾಂ
ಹಿಂದೆ ಏಕದಮ್ ಸ್ಪೀಡ್ದಾಗ ತಮ್ಮ ಕಂಟ್ರೋಲ್ ಆಗಲಿಲ್ಲ ಅನ್ನೋದು ಕೈ ಬಿಟ್ರೆ ಮಷಿನ್ ಬಂದ್ ಬೀಳ್ತೈತಿ, ಜಾಗದ ಮ್ಯಾಲೆ ಸ್ಟಾಪ್ ಆಗ್ತೈತಿ ರೀ.
ಹಾಂ. ಕೈ ಬಿಟ್ಟಿದ್ರೆ ಜಾಗೆ ಮ್ಯಾಗ ಸ್ಟಾಪ್ ಆಗಿತ್ರಿ.
ಅದ್ರಾಗ ಫಾರ್ವರ್ಡ ನಾಲ್ಕು ಗೇರ್ ಅದಾವೆ ರೀ.
ಫಾರ್ವರ್ಡ್ ನಾಲ್ಕು ಗೇರ್ ಐತ್ರಿ,
ಹಾಂ ರೀ, ಮತ್ತು ರಿವರ್ಸ್ ಮೂರು ಗೇರ್ ಅದಾವೆ.
ರಿವರ್ಸ್ ಮೂರು ಗೇರ್.
ಹಾಂ ರೀ.
ಹಾಂ, ನೀವು ಹೊಲ ಮ್ಯಾಗ ಯಾವ ಗೇರ್ ಮ್ಯಾಗ ಹೊಡ್ತಿದ್ರಿ?
ನಾವು ರಿವರ್ಸ್ ಎರಡನೇದ ಒಂದನೇದ ಫಸ್ಟ್ ಫಸ್ಟ್ ಸೆಕೆಂಡ್ದಾಗ ಹಾಕ್ತೇವೆ ರೀ.
ಫಸ್ಟ್ ಸೆಕೆಂಡ್ದಾಗ ಹಾಕ್ತಿದ್ರಿ, ಏನ ಪ್ರಾಬ್ಲಮ್ ಬರಂಗಿಲ್ಲ.
ಹಾಂ ರೀ, ಏನಿಲ್ಲ ಏನಿಲ್ಲ.
ಹ್ಞೂ ಹ್ಞೂ.
ಹ್ಞೂ.
ಮತ್ತೇನೈತ್ರಿ ಇದು? ಇದು ಇದೇನು ಇದು ರಿವರ್ಸ್ ಫಾರ್ವರ್ಡ್, ಮತ್ತು ಇದು ಡಿಫ್ರೆನ್ಷಿಯಲ್ ಲಾಕ್.
ಇದು ರಿವರ್ಸ್ ಗೇರ್ ರೀ. ಹಾಂ, ರಿವರ್ಸ್ ಫಾರ್ವರ್ಡ. ಹಾಂ, ಡೆಪ್ರೆಷನ್ ಲಾಕ್ ರೀ.
ಹಾಂ ಹಾಂ.
ಹಾಂ, ಆಕ್ಸಿಲೇಟರ್ ರೀ.
ಇದು ಆಕ್ಸಿಲೇಟರ್. ಹಾಂ
ಇವು ಬ್ರೇಕ್ ರೀ. ಮತ್ತು ಇವೇನಿದಾವೆ ರೀ, ಇದು ರೋಟರ್ ಗೇರ್ ರೀ, ಇದು ಗೇರ್ ರೀ.
ಹಾಂ. ಮತ್ತು ಇದ್ರ ಹ್ಯಾಂಡ್ವೆಲ್ ಮೂವಿಂಗ್ ಸಿಸ್ಟಮ್ ಒಂದು ಐತ್ರಿ, ಇನ್ನೇ ಹೆಂಗೆ ಐತ್ರಿ ಸ್ವಲ್ಪ ತೋರಿಸ್ರಿ.
ಐತ್ರಲ್ಲ ರೀ. ಏ ಹಾಂ ರೀ.
ಪೂರ್ತಿ one one sixty degree round ಆಗಿತ್ತು ರೀ.
ಹಾಂ, ಪೂರ್ತಿ ರೌಂಡ್ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇರ್ಲಿಕ್ಕ ಹಿಂಗೆ ಬರ್ತೈತಿ.
ಹಿಂಗೆ ಬರ್ತೈತಿ.
ಹಾಂ ರೀ.
ಮತ್ತು ನೀವು ಒಂದೊಂದು ಟೈಮ್ ರಿವರ್ಸ್ ನೀವು ಹೊಡ್ಬೇಕ, ಇದೇ ಟೈಮ್ ಈ ಕಡೆ
ಹಾಂ, ಹಿಂಗೆ ಮಾಡಿ ಹೊಡೆದ್ರೂ ನಡಿತೈತಿ ನಡಿತೈತಿ.
ನಡ್ತೈತಿ, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ ರೀ.
ಈ ಕಡೆ ಹೋಗೋದಿದ್ರೆ ನೀವು ಸಮೀಪ ಐತ್ರಿ ಎಲ್ಲ.
ಹಾಂ, ಎ ಜಿ ಐತ್ರಿ, ಎ ಜಿ ಐತಿ.
ಸ್ವಲ್ಪ ಟ್ಯಾಕ್ಟ್ ಬೇಕು.
ಹಾಂ, ಟ್ಯಾಕ್ಟ್ ಬೇಕು ರೀ.
ಹಾಂ.
ಇಲ್ಲ ಇಲ್ಲ ರೀ, ಯಾನೇ ಇಲ್ಲ ರೀ, ಯಾನೇ ಇಲ್ಲ. ಇದು ಇಲ್ಲಾಂದ್ರೆ ಮೂವತ್ತು ಸ್ಪೀಡ್ ಮ್ಯಾಗ ಹೋಗ್ತಿದ್ರಿ. ಹ್ಞೂ ರೀ, ಮೂವತ್ತು ಸ್ಪೀಡ್ ಮ್ಯಾಗ ಹೋಗ್ತಿದ್ರಿ, ಏನು ಟೆನ್ಷನ್ ಇಲ್ಲ. ಹಾಂ ಹಾಂ, ಜಾಸ್ತಿ ನೋಡಿರಿ.
ಹಾಂ, ಏ ಚಂದ ದುಡಿಯಾಬೇಕ್ರಿ.
ಅಂದ್ರ ಒಂದ್ ಜರ ಚಂದ ಮಾಡಿ ದುಡ್ಡು.
ಈಗ ಆಗಿದ್ದಿತ್ರಿ ನಾ ಹೆಂಗ ಐತ್ರಿ ಸರ ಇದ?
ಪವರ್ ಐತಿ ನೋಡ್ರಿ.
ಈಗ ಆಗಿದ್ದಿತ್ರಿ ನಾ ನೀವು ಹೆಂಗ ಬೇಕಾಯ್ತ್ರಿ? ಇದು ಸುಟೇಬಲ್ ಐತ್ರಿ?
ಇದು ಸುಟೇಬಲ್ ಭಾಳ.
ಇದು ಸುಟೇಬಲ್ ಭಾಳ ಐತ್ರಿ.
ಹಾ ಇದ್
ಹ್ಞೂ.
ಮಷಿನ್ ಹೆಂಗ ಐತ್ರಿ? ಚಲೋ ಐತ್ರಿ?
ಹಾ, ಈಗ ಇನ್ನ ನೀವು ಇನ್ನ ಅನ್ನಾಕತ್ತೀರಿಲ್ಲ, ಇನ್ನೊಂದು ಸೆಟ್ ಆಗಲಿ ಮಷೀನ, ಇನ್ನ ಬಿ ಇನ್ನ ಇನ್ನ ಬಿ ನಾಲ್ಕು
ಹಾ ಹಾ ಈಗ ಈಗ
ಹ್ಞೂ, ಏನಾಯ್ತು ಇದು ಸ್ಟಾರ್ಟಿಂಗ್ ರೀ.
ನಾಲ್ಕು ಪಟ್ಟು ಹೋಗ್ತಿದ್ದೆ ಅನ್ನೋದು. ಹಾ, ಅನ ಆಯ್ತು ಆದ್ರೆ ಆಯ್ತಂದ್ರ ಡಬಲ್ ಡಬಲ್ ಬರ್ಸಿ ಯಾವ ಹಾಕ್ತಾನು?
ಇದ ಸ್ಟಾರ್ಟಿಂಗ್ ಐತ್ರಿ.
ಹ್ಞೂ,
ಹಾ
ಹಾ, ಇದ್ರ ಮ್ಯಾಗ ನೀರ್ ಬಿಡಿಸ್ತಾರ.
ಡಬಲ್ ತೋತ. ಹೌದು ರೀ.
ಹಾ,
ये मरता बोल बघ, ये बोल बोल, ये मरता बोल बघ.
अजून बी चार वाटे जात आहे. अजून मशीन सेट झाल्यानंतर हे सांगायला तुम्हाला हे कंपनी कंपनीवाले. हा, अजून बी.
ಸರ್, ಇದ್ರ ನೀವು ಬಾಡಿಗೆ ಮ್ಯಾಗ ಬಿ ನೀವು ಯೂಸ್ ಮಾಡ್ತಿದ್ರಿ ಇದು ಮಷಿನ್?
ಹಾಂ, ಬಾಡಿಗೆ ರೀ, ಮನೆಗೆ ಎರಡು ಕಡೆ.
ಬಾಡಿಗೆ ಬಿ ಜಾಸ್ತಿ ಬಾಡಿಗೆ ಬಿ ಮಾಡ್ತಿದ್ರಿ?
ಹಾಂ ಹಾಂ, ಜಾಸ್ತಿ ಬಾಡಿಗೆ ರೀ.
ದಿನಕ ಬಾಡ್ ಬಾಡಿಗೆ ಇದು ಡೈಲಿ ಚಾಲು ಐತ್ರಿ ಮಷಿನ್?
ಹಾಂ, ದಿನ ಬಾಡಿಗೆ. ಡೈಲಿ ಡೈಲಿ ಚಾಲು ಐತ್ರಿ.
ಡೈಲಿ.
ಹಾಂ,
ಹಾ, ಯಾವ ಚಿಕ್ಕೋಡಿ ತಾಲೂಕಾ ಊರ ಯಾವ್ದ್ರಿ?
ವಾಳಕಿ ರೀ.
ವಾಳ್ಕಿದ್ರಿ. ವಾಳ್ಕಿ ಮ್ಯಾಗ ಯಾವ ತ್ರಾಸ ಐತಿದ್ರ ನೀವು ನಂಬರ್ ಕೊಡ್ತಿದ್ರಿ, ಯಾವ ಬಾಡಿಗೆ ಇದ್ರ ನಡ್ತಿದ್ರಿ?
ಹಾಂ, ನಡೀತೈತಿ, ನಡೀತಿ ಕೊಡ್ತೇನೆ.
ಆಯ್ತು ಆಯ್ತು.
ಹಾಂ
ನೀವು ನಂಬರ್ ನೀವು ಡಿಸ್ಕ್ರಿಪ್ಷನ್ ಮ್ಯಾಗ ಕೊಡ್ತಿದ್ರಿ, ನೀವು ಯಾವ್ದು ಬಾಡಿಗೆ ಚಿಕ್ಕೋಡಿ ಮ್ಯಾಗ ಹೇಳ್ರಿ.
ಹಾಂ ಹಾಂ.